ನಮಸ್ಕಾರ ಸ್ನೇಹಿತರೆ, welcome to Stock Master Kannada. ನಾವು ಈ ದಿನ ಗ್ಲೋಬಲ್ ಮಾರ್ಕೆಟ್ ಬಗ್ಗೆ ಮಾತಾಡೋಣ. ಹಾಗೆ ನಮ್ಮ ಮಾರ್ಕೆಟ್ ಕೂಡ ಮಾರ್ಕೆಟ್ update ಮಾತಾಡ್ತಾ ಹೋಗೋಣ. ನಾಳೆ ಮಂಗಳವಾರ ಮಾರ್ಕೆಟ್ ಆ್ಯಸ್ ಯೂಸ್ವಲ್ ಓಪನ್ ಆಗುತ್ತೆ. ಯಾವ ಥರ ರಿಯಾಕ್ಟ್ ಆಗ್ಬೋದು ನಮ್ಮ ಮಾರ್ಕೆಟು, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಮಾರ್ಕೆಟಲ್ಲಿ ಯಾವ್ಯಾವ ಥರ ನ್ಯೂಸ್ ಇದ್ದಾವೆ, ಸೊ ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಏಪ್ರಿಲ್ ಟು ಏಪ್ರಿಲ್ ಟೂ ಅಲ್ಲಿ ಅಮೇರಿಕಾ ಅಮೇರಿಕಾದಿಂದ ಒಂದು ನ್ಯೂಸ್ ಬರೋದಿದೆ. ಅದೇ ಟ್ಯಾರಿಫ್ ರಿಲೇಟೆಡ್ ವಿಡಿಯೋ ಆಗಿರುತ್ತೆ, ನ್ಯೂಸ್ ಆಗಿರುತ್ತೆ, ಟ್ಯಾರಿಫ್ ರಿಲೇಟೆಡ್ ನ್ಯೂಸ್ ಆಗಿರುತ್ತೆ. ನೋಡೋಣ ಟ್ರಂಪ್ ಅವರು ಟ್ರಂಪ್ ಅವರು ಯಾವ ಥರ ಡಿಸಿಷನ್ ತೊಗೊಳ್ತಾರೆ ಟ್ಯಾರಿಫ್ ಬಗ್ಗೆ ಅಂತೇಳಿ ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಫಸ್ಟು ಗ್ಲೋಮಾ ಗ್ಲೋಬಲ್ ಮಾರ್ಕೆಟ್ ನೋಡ್ತಾ ಹೋಗೋಣ. ನೋಡ್ತಾ ಇರ್ಬೋದು, ವ major world market index index indices almost all ವರ್ಲ್ಡಲ್ಲಿ all markets ಎಲ್ಲ ಡೌನಲ್ಲಿದೆ. ಲಾಸ್ಟ್ ವೀಕು ಡೌ ಜೋನು ಕ್ಲೋಸ್ ಆಗಿದ್ದು ನೆಗೆಟಿವ್ಲಿ almost one point six nine. Nasdaq ಬಂದ್ಬಿಟ್ಟು ಆಲ್ಮೋಸ್ಟ್ ಟೂ ಪಾಯಿಂಟ್ ಸೆವೆನ್ವರೆಗೂ ನೆಗೆಟಿವಲ್ಲಿ ಕ್ಲೋಸ್ ಆಗಿರೋ ಇರೋದು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಇದೆಲ್ಲ ಏನಪ್ಪ ಅಂದರೆ tariff one of the major event ಅಂತಲೇ ಹೇಳ್ಬೋದು. ಟ್ರಂಪ್ ಅವರು ನೆಕ್ಸ್ಟ್ ಏಪ್ರಿಲ್ ಟೂ ಅಲ್ಲಿ ಡಿಸಿಷನ್ ಆಗುತ್ತೆ ಅದರಿಂದ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಆಲ್ ಯುರೋಪಿಯನ್ ಮಾರ್ಕೆಟ್ಸು, ಡ್ಯಾಕ್ಸ್ ಬಂದ್ಬಿಟ್ಟು ಎಫ್ ಟಿ ಎಸ್ ಸಿ ಎಲ್ಲ ನೆಗೆಟಿವಲ್ಲೇ ಟ್ರೇಡ್ ಆಗ್ತಾ ಇದ್ದಾವೆ. ಹೆವಿ ಸೆಲ್ಲಿಂಗ್ ನೋಡ್ತಾ ಇರ್ಬೋದು, ಬ್ಲಡ್ ಬಾತ್ ಅಂತಲೇ ಹೇಳ್ಬೋದು. ಎಲ್ಲ more than two percent, more than one point five percent negative. ಹಾಗೆ ಜಪಾನ್ ಮಾರ್ಕೆಟ್ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, Japan Nikkei almost four percent four percent drop ಆಗಿದೆ ಮಾರ್ಕೆಟು. ಅಲ್ಲಿ one of the major car manufacturer. So ಈ ಟ್ರಂಪ್ ಡಿಸಿಷನ್ನಿಂದ ಮೇಜರ್ ಇಂಪ್ಯಾಕ್ಟು ಜಪಾನಿಗೆ ಆಗ್ಬೋದು ಅಂತೇಳಿ ಭಾಳ ಇನ್ವೆಸ್ಟರ್ಸು ಓವರ್ ಡಿಸ ಡಿಸಪಾಯಿಂಟ್ ಆಗಿಬಿಟ್ಟು ಸೆಲ್ಲಿಂಗ್ ಪ್ರೆಷರೇ ನೋಡ್ತಾ ಇರ್ಬೋದು ಜಪಾನಲ್ಲಿ. ಯುರೋಪಿಯನ್ ಮಾರ್ಕೆಟ್ಸು ಓಪನ್ ಆಗಿದೆ. ಯುರೋಪಿಯನ್ ಮಾರ್ಕೆಟ್ಸು ಆಲ್ಮೋಸ್ಟ್ ಟೂ ಪರ್ಸೆಂಟಲ್ಲಿ ಡೌನಲ್ಲಿ ಟ್ರೇಡ್ ಆಗ್ತಾ ಇದ್ದಾವೆ. ಹಾಗೆ Nifty U S U S market U S ಮಾರ್ ಯು ಎಸ್ ಮಾರ್ಕೆಟ್ನು ನೆಗೆಟಿವ್ ಟ್ರೇಡ್ ಆಗ್ತಾಯಿದೆ. ಜೋ ಡೋ ಜೋನು ಆಲ್ಮೋಸ್ಟು ಯು ಎಸ್ ಫ್ಯೂಚರ್ಸ್ ಏನಿದೆಯಲ್ಲ ಅದನ್ನು ಟ್ರೇಡ್ ಆಗ್ತಾಯಿದೆ, ಅದನ್ನು ಆಲ್ಮೋಸ್ಟ್ ಟೂ ಪರ್ಸೆಂಟ್ ನೆಗೆಟಿವಲ್ಲಿ ಟ್ರೇಡ್ ಆಗ್ತಾಯಿದೆ. ಸೊ ನೋಡೋಣ ಯಾವ ಥರ ಇದರದ್ದು ಇಂಪ್ಯಾಕ್ಟ್ ಇರುತ್ತೆ ಅಂತೇಳಿ. ಅದೇ ಥರ ಕ್ರೂಡ್ ಆಯಿಲು ಎಲ್ಲ ಪಾಸಿಟಿವಲ್ಲಿದೆ. Gold see gold is very very big gain ಅಂತಲೇ ಹೇಳ್ಬೋದು. ಲಾಸ್ಟು ತ್ರೀ ಡೇಸಲ್ಲಿ ತ್ರೀ ಪರ್ಸೆಂಟ್ವರೆಗೂ ಗ್ಲೇ ಗೇನ್ ಆಗಿದೆ. Gold futures three point one five almost three thousand one sixty dollar ಆಗಿದೆ ಪರ್ ಟೆನ್ ಗ್ರಾಮ್ಗೆ.
ಲಾಸ್ಟು ಟೂ ಇಯರ್ಸಲ್ಲಿ ಹೆವಿ ಮೇಜರ್ ಗೇನ್ ಅಂತಲೇ ಅನ್ಕೋಬೋದು. ಆಲ್ಮೋಸ್ಟು ಫಾರ್ಟಿ ಫೈವ್ ಪರ್ಸೆಂಟ್ವರೆಗೂ ಗೋಲ್ಡ್ ಗೇ ಗೇನ್ ಆಗಿದೆ. ಸಿ, ನಾವು ಒಂದು ಅರ್ಥ ಮಾಡ್ಕೊಳ್ಬೇಕು, ಈ ಅನ್ಸರ್ಟನಿಟಿ ಎಷ್ಟು ದಿನ ಇರುತ್ತೆ ಗೊತ್ತಿಲ್ಲ. ಈ ಟ್ರಂಪು ಡಿಸಿಷನ್ ಏನಿದಾವಲ್ಲ, ರೆಸಿಪ್ ರೆಸಿಪ್ರೋಕಲ್ ಟ್ಯಾಕಲ್ ಅಂತ ಹೇಳ್ತಾ ಇದ್ದಾರೆ. ರೆಸಿಪ್ರೋಕಲ್ ಟ್ಯಾಕ್ಸು, ಹಾಗೆ ನೀವೆಷ್ಟು ಹಾಕ್ತೀವಿ ನಾವೇ ಅಷ್ಟೇ ಹಾಕ್ತೀವಿ ಅಂತ ಹೇಳ್ತಾ ಇದ್ದ ಹೇಳ್ತಾ ಇರೋದು ನೆಗೆಟಿವ್ ನ್ಯೂಸ್ ಅಂತ ಹೇಳ್ಕೊಬೋದು. See, Japan stock stock market Japan stock market tip to open under pressure on Monday. So ಅದನ್ನು ಇದನ್ನು one of the major uncertainty uncertainty. ಏನಕ್ಕಂದರೆ wall ಸ್ಟ್ರೀಟಲ್ಲಿ, ಅಂದರೆ ಅಮೇರಿಕನ್ ಮಾರ್ಕೆಟಲ್ಲಿ ಹೆವಿ ಸೆಲ್ಲಿಂಗ್ ಇದೆಯಲ್ಲ, ಅದು ಎಲ್ಲ ಎಲ್ಲ ಮಾರ್ಕೆಟೆಲ್ಲ ಅದನ್ನೇ ಫಾಲೋ ಮಾಡ್ತಾಯಿದೆ ಅಂತ ತಿಳ್ಕೊಬೋದು. ನೋಡೋಣ, ನಮ್ಮ ಮಂಡೇ ನಮ್ಮ ಟ್ಯೂಸ್ಡೇ ಏನು ಮಂಗಳವಾರ ಇದೆಯಲ್ಲ, ನಮ್ಮ ಮಾರ್ಕೆಟ್ ಓಪನ್ ಆಗುತ್ತೆ. ಈ ನಮ್ಮ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಗಿಫ್ಟ್ ನಿಫ್ಟಿ ಗಿಫ್ಟ್ ನಿಫ್ಟಿನೂ ಆಲ್ಮೋಸ್ಟ್ ಒನ್ ಪಾಯಿಂಟ್ ಟೂವರೆಗೂ ಡೌನಲ್ಲಿ ಟ್ರೇಡ್ ಆಗ್ತಾಯಿದೆ. So but market is very very ನೆಗೆಟಿವಲ್ಲಿದೆ. ಅಂದರೆ ವರ್ಲ್ಡ್ ಮಾರ್ಕೆಟೆಲ್ಲ ಟು ನೆಗೆಟಿವಲ್ಲಿ ಟ್ರೇಡ್ ಆಗ್ತಾಯಿದ್ದಾವೆ. ಸೊ ಇದ್ರ ಇಂಪ್ಯಾಕ್ಟು ನಮ್ಮ ಇಂಡಿಯನ್ ಮಾರ್ಕೆಟ್ಗೂ ಇದ್ದೇ ಇರುತ್ತೆ. ವೇಟ್ ಮಾಡಿ ನೋಡೋಣ ಎಷ್ಟು ಯಾವ ಥರ ರಿಯಾಕ್ಟ್ ಮಾಡುತ್ತೆ ನಾಳೆ ನಮ್ಮ ಮಾರ್ಕೆಟ್. ಅದೇ ಥರ ಇದು ನೋಡ್ತಾ ಇದ್ದರೆ ನಮ್ಮ ಇಂಡಿಯನ್ ಆಟೋ ಸ್ಟಾಕ್ಸ್ಗೆ ಬಿಗ್ ನೆಗೆಟಿವ್ ಅಂತ ಹೇಳ್ಕೊಳ್ತಾ ಇರ್ಬೋದು. ನಮ್ಮ ಆಟೋ ಸ್ಟಾಕ್ಸ್ಗೆ ಬಿಗ್ ನೆಗೆಟಿವ್ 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 ನ್ಯೂಸೇ ಆಗಿರ್ಬೋದು. ಇನ್ ಕೇಸ್ ಏನಾದರೂ tariff twenty five percent tax ಪಕ್ಕಾ ಅಂತ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಏನಾದರೂ ಕನ್ಫರ್ಮ್ ಆಗಿ ಆದರೆ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಆಗಿರುತ್ತೆ. ಅವ್ರು ಹೇಳ್ತಾ ಇದ್ದಾರೆ ಎಲ್ಲ ಅವ್ರು ಹೇಳ್ತಿದ್ದಾರೆ tariff global up to twenty percent nearly all trading partners. ನಾವು ಯಾ ಟ್ರಂಪ್ ಅವ್ರು ಏನು ಹೇಳ್ತಾ ಇದ್ದಾರೆ, ಎಲ್ಲ ಪ್ರತಿಯೊಬ್ಬರಿಗೂ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ update ಅಂತ ಹೇಳ್ಬೋದು ಇದು. ನಾವು ಒಂದು ಅರ್ಥ ಮಾಡ್ಕೊಳ್ಬೇಕು, ಲಾಂಗ್ ಟೈಮ್ ಇನ್ವೆಸ್ಟರು ಏನು ಭಯ ಬೀಳ್ತಕ್ಕಂಥ ಅವಶ್ಯ ಅವಶ್ಯಕತೆಯೇ ಇಲ್ಲ. ಇದು ಓನ್ಲಿ ಶಾರ್ಟ್ ಟೈಮ್ ಇಂಪ್ಯಾಕ್ಟ್ ಆಗಿರುತ್ತೆ. ಲಾಂಗ್ ಟೈಮ್ ಇನ್ವೆಸ್ಟರು ಓವರಾಗಿ ಥಿಂಕ್ ಮಾಡಿ ಪ್ಯಾನಿಕ್ ಆಗಿಬಿಟ್ಟು ಸೆಲ್ಲಿಂಗ್ ಸೆಲ್ಲಿಂಗ್ ಕಡೆ ಹೋಗೋದು ಬೇಕಾಗಿರಲ್ಲ. ವೇಟ್ ಮಾಡಬೇಕು. ಲಾಂಗ್ ಟೈಮ್ ಇದ್ದವರು ನಮ್ಮ ನಿಮಗೆಲ್ಲ ಗೊತ್ತಿರ್ಬೋದು ನಮ್ಮ ಇಂಡಿಯನ್ ಗ್ರೋತ್ ಸ್ಟೋರಿ. ನಮ್ಮ ಇಂಡಿಯಾ ಗ್ರೋತ್ ಆದರೆ automatically stock market stock market growth ಆಗೇ ಆಗುತ್ತೆ, ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದರೂ ಡೌನು ಡೌನಲ್ಲಿ ಓಪನ್ ಆಗಿಬಿಟ್ಟು ಭಾಳ ಡೀಪ್ ಕರೆಕ್ಷನ್ ಆದರೆ ಬೈಯಿಂಗ್ ಅಪಾರ್ಚುನಿಟಿ ಅಂತ ತಿಳ್ಕೊಬೋದು. ನಮಗೆ ಯಾವ ಫಂಡಮೆಂಟಲಿ ಸ್ಟ್ರಾಂಗ್ ಇರ್ತಕ್ಕಂಥ ಕಂಪ್ನಿಗಳ ಮೇಲೆ ನಾವು ಸಿಸ್ಟಮೆಟಿಕಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು, ಮಾಡ್ಕೋ ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಕೊಬೋದು. ಮಾರ್ಚ್ ಮಂತ್ ಕಂಪ್ಲೀಟ್ ಆಯಿತು. ನಮಗೆ ನೆಕ್ಸ್ಟು ಏಪ್ರಿಲ್ ಫಸ್ಟ್ ವೀಕಿಂದನೇ ನಮಗೆ ಆಟೋ ಸೇಲ್ಸ್ update ಆಗುತ್ತೆ.
ನೋಡೋಣ ಕಂಪ್ನೀಸು ಯಾವ ಥರ ಸೇಲ್ ಮಾಡಿದ್ದಾವೆ, auto autos automobiles car selling ಏನಿದೆ, ಅದೇ ಥರ ಬೈಕ್ ಸೇಲಿಂಗ್ ಯಾವ ಥರ ಇದೆ, ಏನಾದರೂ ಡ್ರಾಪ್ ಆಗಿದೆನಾ, ಕಡಿಮೆ ಆಗಿದೆನಾ, ಇದೆಲ್ಲ ನಮ್ಮ ಕ ಅರ್ನಿಂಗ್ ಮೇಲೆ ಇಂಪ್ಯಾಕ್ಟ್ ಬಿದ್ದೇ ಬೀಳುತ್ತೆ. ಟಾಟಾ ಮೋಟ್ರ್ ಆಗಿರ್ಬೋದು, ಸ್ವಲ್ಪ ಫ್ಲ್ಯಾಟಲ್ಲಿ ಸೆಲ್ಲಿಂಗ್, ಟಾಟಾ ಮೋಟ್ರ್ ಬಂದ್ಬಿಟ್ಟು ಫ್ಲಾಟ್ ಆಗಿತ್ತು, ಜಾಸ್ತಿ ಸೆಲ್ಲಿಂಗಲ್ಲಿ ಇರಲಿಲ್ಲ ಪ್ರೀವಿಯಸ್ ಮಂತೆಲ್ಲ. ಅದೇ ಥರ ಬೈಕ್ಸ್, ಈ ಎಲೆಕ್ಟ್ರಿಕಲ್ ಬೈಕ್ ಸೆಲ್ಲಿಂಗ್ ಭಾಳ ಕಾಂಪಿಟೇಷನ್ ನಡೀತಾ ಇರೋದು ನೋಡ್ತಾ ಇರ್ಬಾರ್ದು. ನಮ್ಮ ಇಂಡಿಯಾದಲ್ಲಿ ಎಲೆಕ್ಟ್ರಿಕ್ ಬೈಕ್ ಕಾಂಪಿಟೇಷನ್ ಫುಲ್ ಇದೆ. ಟಿ ವಿ ಎಸ್ಸು, Bajaj, Ola, ಈ ಈ ಮೇಜರ್ ಕಂಪ್ನೀಸು ಎಲೆಕ್ಟ್ರಿಕ್ ಸೇಲ್ ಮಾಡೋಕ್ಕೆ ಪೈಪೋಟಿನೇ ಇದೆ ಅಂತ ತಿಳ್ಕೊಬೋದು. ಸೊ ಲೇಟೆಸ್ಟ್ update ಏನಂದರೆ, Bajaj hit record sales of over twenty six thousand vehicle on Gudi Padwa weekend. See, last week festival season ಇತ್ತು. ಫೆಸ್ಟ್ ವೀಕಲ್ಲಿ ಲಾಸ್ಟ್ ವೀಕಲ್ಲಿ twenty six thousand vehicle sale ಆಗಿದೆ ಅಂತ ಹೇಳ್ತಾ ಇದ್ದಾರೆ ಯಾರು, ಬಜಾ ಬಜಾಜ್ ಅವರು. ಇದರಲ್ಲಿ almost nineteen thousand motor cycles normal, ಹಾಗೆ ಹಾಗೆ ಆರೂವರೆ ಸಾವಿರ six thousand five hundred almost six thousand six ಹಂಡ್ರೆಡ್ವರೆಗೂ electric vehicle include ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬಿಗ್ ಅಪ್ ಬಿಗ್ update ಅಂತ ಹೇಳ್ಬೋದು ಬಜಾಜ್ಗೆ. ನೀವು ನೋಡ್ತಾ ಇರ್ಬೋದು, ಈಗ ಬಜಾಜ್ ಅವರು ಹೈ ಎಂಡ್ ವೆಹಿಕಲ್ಸನ್ನು ಸೇಲ್ ಮಾಡ್ತಾ ಇದ್ದಾರೆ. ಚೇತಕ್ ಚೇತಕ್ಕು, ಟ್ರಾಂಪು ಇವೆಲ್ಲ ಒಳ್ಳೆ ಸೇಲಿಂಗಲ್ಲಿದೆ. ಇದು ಪಾಸಿಟಿವ್ update ಅಂತ ಹೇಳ್ಕೊಬೋದು ಬಜಾಜ್ಗೆ. ನಾಳೆಯಿಂದ ನಮ್ಮ ಮಾರ್ಕೆಟ್ ಓಪನ್ ಆಗುತ್ತೆ. ನೆಕ್ಸ್ಟ್ ಫೋರ್ ಡೇಸು ಮಾರ್ಕೆಟ್ ಓಪನಲ್ಲೇ ಇರುತ್ತೆ. Last week almost last five ಡೇಸಲ್ಲಿ ಮಾರ್ಕೆಟ್ ಆಲ್ಮೋಸ್ಟು ಫ್ಲಾಟಲ್ಲಿ ಕ್ಲೋಸ್ ಆಯಿತು. Almost big positive negative overall overall but overall negative ಅಂತ ಹೇಳ್ಕೊಬೋದು ಪ್ರೀವಿಯಸ್ ಪ್ರೀವಿಯಸ್ ವೀಕ್ ಕಂಪೇರ್ ಮಾಡಿಕೊಂಡ್ರೆ. ಲಾಸ್ಟ್ ವೀಕು ಲಿಟಲ್ ಫ್ಲ್ಯಾಟಲ್ಲೇ ಕ್ಲೋಸ್ ಆಗಿದೆ. ಇನ್ನು ನೋಡ್ತಾ ಇರ್ಬೋದು, ಲಾಸ್ಟು ಸಿಕ್ಸ್ ಟು ಒನ್ ಇಯರಿಂದ ಮ ಲಾಸ್ಟ್ ಸಿಕ್ಸ್ ಮಂತಿಂದ ಹೆವಿ ಕರೆಕ್ಷನ್ನೇ ಆಗಿತ್ತು ನಮ್ಮ ಮಾರ್ಕೆಟಲ್ಲಿ ತ್ರೀ ತೌಸಂಡ್ ಪಾಯಿಂಟ್ವರೆಗೂ. But recently almost thousand five hundred ಪಾಯಿಂಟ್ವರೆಗೂ ರಿಕವರಿನೂ ಆಗಿದೆ. ಸೊ ಇದೇ ಥರ ಮುಂದುವರಿತಾ ಏನು ಈ ಸೆನ್ ಗ್ಲೋಬಲ್ ನೆಗೆಟಿವ್ ಸೆಂಟಿಮೆಂಟಿಂದ ಇನ್ನೂ breakout twenty two thousand breakout ಆಗುತ್ತಾ ಅಂತ ವೇಟ್ ಮಾಡಿ ನೋಡಬೇಕಾಗುತ್ತೆ. ಹಾಗೆ ಇನ್ನು ಬಿಗ್ update ಅಂದರೆ ನೆಕ್ಸ್ಟು ನೆಕ್ಸ್ಟ್ ಮಂತಿಂದ ನೆಕ್ಸ್ಟ್ ಏನಿದೆ ಏಪ್ರಿಲ್ ಸ್ಟಾರ್ಟ್ ಆಗುತ್ತಲ್ಲ, ಈ ಏಪ್ರಿಲಲ್ಲಿ ಹೆವಿ ಕ್ವಾರ್ಟರ್ಲಿ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ. ಇದೊಂದು ವೆರಿ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. Companies quarter four earning start ಆಗುತ್ತೆ. ಫಸ್ಟು I T stocks ಎಲ್ಲ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಬಿಗ್ ಇವೆಂಟ್ ಅಂತಲೇ ಹೇಳ್ಬೋದು. ನಮ್ಮ ಮಾರ್ಕೆಟಿಗೆ ಸಪ್ ಮಾರ್ಕೆಟ್ ಸಪೋರ್ಟ್ ಆಗಬೇಕು, ಪಾಸಿಟಿವ್ ಆಗಬೇಕು, ಪಾಸಿಟಿವಲ್ಲಿ ನಡಿ ಹೋಗ್ಬೇಕಂದ್ರೆ earnings companies earnings very very important important ಆಗಿರುತ್ತೆ.
ಮತ್ತು ಹಾಗೆ ನೋಡ್ತಾ ಇದ್ದರೆ F I F I I last last ವೀಕಲ್ಲಿ ಫೋರ್ ಡೇಸು ಪಾಸಿಟಿವ್ ಪಾಸಿಟಿವ್ ಸೈಡಲ್ಲಿದ್ದರು. But last day last ಅಷ್ಟೇ F I F I activity likely driven market this week. F I R ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಅದನ್ನು ಕಾದು ನೋಡಬೇಕಾಗಿದೆ. ಎಫ್ ಐ ಎಸ್ ಏನಾದರೂ ಪಾಸಿಟಿವ್ ಪಾಸಿಟಿವ್ ಬಂದರೆ ಇಂಡಿಯಾ ಮಾರ್ಕೆಟಲ್ಲಿ ಸೊ ಒಳ್ಳೆ ಸಪೋರ್ಟ್ ಸಿಗ್ಬೋದು. ಇಲ್ಲ ಅವ್ರ ಸೆಲ್ಲಿಂಗ್ ಪ್ರೆಷರ್ ಇಂಟೆನ್ಸಿಟಿ ಜಾಸ್ತಿ ಐತೆ ಅಂತಂದರೆ ಈ ಲೆವೆಲ್ ಮೇಂಟೈನ್ ಮಾಡೋದು, ಲೆವೆಲ್ ಮೇಂಟೈನ್. ಈಗ ಈಗ ತಾನೇ ಲೇಟೆಸ್ಟ್ update ಬಂದಿರೋದು, latest I P O update ಬಂದಿದೆ ನೋಡಿರಿ. Gujarat Kidney and Super Speciality file the D R H P for I P O. ಅಂದರೆ ಇನ್ನೊಂದು ಹೊಸ ಕಂಪ್ನಿ ಮಾರ್ಕೆಟಿಗೆ ಎಂಟ್ರಿ ಕೊಡ್ತಾ ಇದೆ, I P O ಬರ್ತಾ ಇದೆ. ಸೊ ಇದು hospital related hospital related company ಆಗಿರುತ್ತೆ. ಇದು regional health care company company hospital ಆಗಿದೆ. ಗುಜ್ ಎಸ್ಪೆಷಲಿ ಗುಜರಾತ್ ಅಹಮದಾಬಾದಲ್ಲಿ. ಇವರು almost seventy three seventy seven crores issue I P I issue ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಲಾಸ್ಟ್ ವೀಕಲ್ಲಿ ಹಾಸ್ಪಿಟಲ್ ಅಕ್ವಿಜಿಷನ್ ಆಗಿದೆ. ಸೊ ಅದಕ್ಕೆ twelve point four crores part payment ಆಗುತ್ತೆ. ಹಾಗೆ thirty crores fund capital expenditure capex ಮಾಡೋಕ್ಕೆ ತರ್ಟಿ ಕ್ರೋರ್ಸು ಎಕ್ಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ seven point three crores equipment hospital buy ಮಾಡೋಕ್ಕೆ ಅಂತ ಹೇಳ್ತಾ ಇದ್ದಾರೆ. C company twenty five percent ಅಡಿ ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನ್ಗೆ ಇನ್ಸ್ಟಿಟ್ಯೂಷನ್ಗೆ ಬೈ ಮಾಡಿದ್ದಾರೆ. ಹಾಗೆ ಫಿಫ್ಟೀನ್ ಪರ್ಸೆಂಟ್ ಬಂದುಬಿಟ್ಟು ನಾನ್ ನಾನ್ ಇನ್ಸ್ಟಿಟ್ಯೂಷನಲ್, ಹಂಗೆ ಟೆನ್ ಪರ್ಸೆಂಟು ರಿಟೇಲ್ ರಿಟೇಲ್ ಇನ್ವೆಸ್ಟರ್ಗೆ. ಡೇಟ್ಸ್ ಏನು ಅನೌನ್ಸ್ ಮಾಡಿಲ್ಲ, but D R S P ಎಲ್ಲ ಅನೌನ್ಸ್ ಮಾಡಿದ್ದಾರೆ. ರೆಸಿಪ್ರೋಕಲ್ ಟ್ಯಾರಿಫ್ ಏನಿದೆಯಲ್ಲ, ಇದು Brazil, India and Vietnam faces high risk of Trump action say Fitch. Fitch Financial ಅವ್ರು ಏನು ಹೇಳ್ತಾ ಇದ್ದಾರೆ, ಇಂಡಿಯಾಗೆ ಇಂಡಿ ಇಂಡಿಯಾನು ಹೈ ರಿಸ್ಕ್ ಇರುತ್ತೆ ಈ ಟ್ಯಾರಿಫಿಂದ, ಅಂದರೆ ಇಂಡಿಯಾಗೂ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ಇದನ್ನು ಕನ್ಸಿಡರ್ ಮಾಡ್ಬೋದು. Vodafone ಐಡಿಯಾ Vodafone ಐಡಿಯಾಯಿಂದ ಇನ್ನೊಂದು update ಬಂದಿದೆ. ಗೋರ್ಮೆಂಟ್ ಅವರು ಫಾರ್ಟಿ ನೈನ್ ಪರ್ಸೆಂಟ್ ಸ್ಟೇಕ್ಸ್ವರೆಗೂ ಅಕ್ವಿಜಿಷನ್ ಮಾಡ್ಕೊಂಡಿದ್ದಾರೆ. ಇನ್ನು ಫಾರ್ಟ್ ಫಾರ್ಟಿ ನೈನ್ ಪರ್ಸೆಂಟ್ ಸ್ಟೇಕ್ಸ್ ಇನ್ನು Vodafone Idea almost thirty seven thousand crores acquisition ಆಗಿದೆ. ಈಗ ನೋಡ್ತಾ ಇರ್ಬೋದು, ಐಡಿಯಾ Vodafone ಐಡಿಯಾದಲ್ಲಿ ಗೋರ್ಮೆಂಟ್ದೇ ಹೈಯೆಸ್ಟು ಗೋರ್ಮ ಗೋರ್ Vodafone ಐಡಿಯಾದೇ ಸೊ ಗೋರ್ ಗೋರ್ಮೆಂಟ್ ಆಫ್ ಇಂಡಿಯಾದೇ ಜಾಸ್ತಿ ಸ್ಟೇಕ್ಸ್ ಇದೆ. Almost forty nine percent stakes Idea Idea ವೊಡಾಫೋನಲ್ಲಿದೆ. So ಐಡಿಯಾದವ್ರದ್ದು only twenty six percent ಇದೆ. ಸೊ ಯಾವುದೇ ಥರ ಟೇಕ್ ಓವರ್ ಏನು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಕಂಪ್ನಿ. ಇದು ಎಲ್ಲ ಓನರ್ಶಿಪ್ ಎಲ್ಲ Vodafone ಐಡಿಯಾ ಹತ್ರನೇ ಇರುತ್ತೆ. ಓನ್ಲಿ ಏನು ಡ್ಯೂ ಇತ್ತಲ್ಲ, A G R dues, spectrum amount dues ಏನಿತ್ತಲ್ಲ, government ಕಂಪ್ನಿಗೆ ಒಂದು ಲ್ಯಾಕ್ ಕ್ರೋರ್ಸ್ವರೆಗೆ ಎಷ್ಟು ಕೊಡಬೇಕಾಗಿತ್ತಲ್ಲ, ಅದು ಇನ್ ಟರ್ಮ್ಸ್ ಆಫ್ ಕಂಪನಿ ಶೇರಲ್ಲಿ ಸೇಲ್ ಮಾಡ್ಕೊ ಸೇಲ್ ಮಾಡಿದ್ದಾರೆ. ಆಲ್ಮೋಸ್ಟ್ ತರ್ಟಿ ತರ್ಟಿ ನೈನ್ ಸಾ thirty seven thousand crores. So ಇದು ಯಾವ ಥರ ರಿಯಾಕ್ಟ್ ಆಗುತ್ತೆ ನಾಳೆ ಮಾರ್ಕೆಟಲ್ಲಿ ವೇಟ್ ಮಾಡಿ ನೋಡಬೇಕು. ಇನ್ನೊಂದು B S E Bombay Stock Exchange ಏನಿದೆಯಲ್ಲ, ಆ ಕಂಪ್ನಿ ಬಗ್ಗೆ update ಇದೆ. ಈ ಕಂಪ್ನಿ ಏನಪ್ಪ ಅಂದರೆ ಲಾಸ್ಟ್ ಫ್ರೈಡೇ ನಿನ್ನೆ ತರ್ಟಿ ಫಸ್ಟ್ಗೆ ತರ್ಟಿಗೆ ಇನ್ನು ಬಿ ಎಸ್ ಸಿ ಮೇಲೆ update ಇದೆ Bombay stock Bombay Stock Exchange. ಏನು ಅಪ್ಡೇಟಪ್ಪ ಅಂದರೆ ತರ್ಟಿತು ಬೋರ್ಡ್ ಮೀಟಿಂಗ್ ಇತ್ತು ಬೋನಸ್ ಇಶ್ಯೂಯಿಂದ. ಆ ಬೋನ ಬೋನಸಲ್ಲಿ ಟೂ is to one ರೇಷೋದಲ್ಲಿ issue ಮಾಡ್ತೀವಿ ಅಂತ ಹೇಳಿದರು, ಮಾಡಿದ್ವಿ ಅಂತ ಹೇಳಿದ್ದಾರೆ. ಟು ಅಂದರೆ ನಿಮ್ಮ ಹತ್ರ ಒಂದು ಸ್ಟಾಕ್ ಇದ್ದರೆ ಟೂ ಸ್ಟಾಕ್ ಎಕ್ಸ್ಟ್ರಾ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಇನ್ನೊಂದು ನ್ಯೂಸ್ ಏನಪ್ಪ ಅಂದರೆ B S E share price zoom eighteen after N S E defer N S E defer to plan change the weekly expiry day. ಅಂದರೆ weekly X N S C ಅವರು ಲಾಸ್ಟ್ ವೀಕಲ್ಲಿ ಏನು ಹೇಳಿದರು, ವೀಕ್ಲಿ ಎಕ್ಸ್ಪೈರಿ ಡೇ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಸೊ ಈ ಪ್ರೆಸೆಂಟ್ ಏನು ಅಷ್ಟೇ ಇದೆಯಲ್ಲ ಅದನ್ನ ಚೇಂಜ್ ಮಾಡಿ ಬೇರೆ ಮಂಡೇ ತೊಗೊಳ್ತೀವಿ ಅಂತ ಹೇಳ್ತಾಯಿದ್ರು. ಸೊ ಅದನ್ನು ಡೆಫರ್ ಮಾಡಿದ್ದಾರೆ, ಅಂದರೆ ಮುಂದೆ ಹಾಕಿದ್ದಾರೆ, ಈಗ ಈ ಆ್ಯಕ್ಷನ್ ತೊಗೊಳ್ಳಲ್ಲ, ಮುಂದೆ ಫ್ಯೂಚರಲ್ಲಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ B S B S E almost last Friday thirty eighteen ಪರ್ಸೆಂಟ್ವರೆಗೂ rice ಆಗಿತ್ತು. ಇಂಟರ್ಡೇ ಹೈಯಲ್ಲಿ almost five thousand five thirty ಫೋರ್ವರೆಗೂ reach ಆಗಿತ್ತು. ಇನ್ನು ಎನ್ ಎಸ್ ಸಿ ನೋಡ್ತಾ ಇರ್ಬೋದು, ಒಳ್ಳೆ ಕರೆಕ್ಷನ್ ಸಿಗ್ತಾ ಇದೆ ಪ್ರೆಸೆಂಟ್ಲಿ. ಪ್ರೆಸೆಂಟ್ಲಿ ಲಾಸ್ಟು ಲಾಸ್ಟ್ ವೀಕಲ್ಲಿ ಒಳ್ಳೆ gain N S C share. ಈ ಕಂಪ್ನಿ ಕನ್ಸ್ಟ್ರಕ್ಷನ್ ಕಂಪ್ನಿ ಅಂತ ಗೊತ್ತಿರುತ್ತೆ ನಿಮಗೆ. ಈ ಕಂಪ್ನಿ ಒಳ್ಳೆ ಬಿಗ್ ಆರ್ಡ್ರ್ ಆರ್ಡ್ರ್ ಬುಕ್ ಈ ಎನ್ ಎಸ್ ಸಿಗೆ ಎನ್ ಸಿ ಸಿಗೆ ನೋಡ್ತಾ ಇರ್ಬೋದು, ಎನ್ ಎಸ್ ಸಿಗೆ ಒಳ್ಳೆ ಆರ್ಡರ್ ಸಿಕ್ಕಿದೆ. So N S C positive react ಆಗಿತ್ತು ಯಾವತ್ತು ಮಾರ್ಚ್ ಟ್ವೆಂಟಿ ಸಿಕ್ಸ್ತು. ಸೊ ಹತ್ತು ಹತ್ತು ಸಾವಿರ ಹತ್ತು ಆಲ್ಮೋಸ್ಟ್ ಹನ್ನೊಂದು ಸಾವಿರ ಕೋಟಿ ಬಿ ಎಸ್ ಎನ್ ಎಲ್ಲಿಂದ ಅವ್ರಿಗೆ ಆರ್ಡರ್ ಬಂದಿದೆ. ಸೊ ಪಾಸಿಟಿವ್ ಆಗಿ ಈ ಕಂಪ್ನಿ ಒಂದ್ಸರಿ ವಾಚ್ ಲಿಸ್ಟಲ್ಲಿ ಇಟ್ಕೋಬೋದು. ಬೇಕಾ ಏನಕ್ಕಂದರೆ ಇದು ಒಳ್ಳೆ ಕರೆಕ್ಷನ್ ಸಿಗ್ತಾ ಇದೆ. ನಾವು ಆಲ್ಮೋಸ್ಟು ಬಿಲೋ ಟೂ ಹಂಡ್ರೆಡ್ ನಿಯರಲ್ಲಿ ಟ್ರೇಡ್ ಆಗ್ತಾಯಿದೆ. ಇದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. Almost two hundred two twenty ಒಳ್ಳೆ ಕರೆಕ್ಷನಲ್ಲಿ ಸಿಗ್ತಾ ಇದೆ. ಸೊ ವಾಚ್ ಲಿಸ್ಟ್ ಈ ಈ
ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thanks for watching. ವಂದನೆಗಳು. See you, bye bye.